ನಮಸ್ತೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ವಿಶೇಷವಾಗಿ ನಮ್ಮ ಊರಿನ ಶಾಲೆ ಹಾಗೆ ಎಲ್ಲ ಚಿಕ್ಕ ಪುಟಾಣಿ ಮಕ್ಕಳ ಒಂದು ಮಕ್ಕಳ ಸಂತೆ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಎಲ್ಲರೂ ನೋಡೋಣ ಬನ್ನಿ ಹೇಗಿದೆ ಅಂತೇಳ್ಬಿಟ್ಟು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ. ಮಕ್ಕಳ ಸಂತೆ ಅಂತಂದರೆ ವಿಶೇಷವಾಗಿ ಮಕ್ಕಳಿಗೆ ವ್ಯವಹಾರಿಕ ಜ್ಞಾನ ಯಾವ ರೀತಿ ಇದೆ ಅಂತ ಒಂದು ತಿಳಿಯುವಂಥ ವಿಶೇಷವಾದ ಒಂದು ಗುಣ ಇಲ್ಲಿ ಅಡಗಿರುತ್ತೆ. ಅದನ್ನು ನಮ್ಮ ಸ್ಕೂಲಿನ ಮಾಸ್ಟ್ರುಗಳಾದಂಥ ಎಲ್ಲ ಮಾಸ್ಟ್ರುಗಳಿಗೂ ಇದು ಅಚ್ಚುಮೆಚ್ಚಿನ ಪ್ರೋಗ್ರಾಮ್ ಆಗಿರುತ್ತೆ. ಯಾಕಂತಂದರೆ ಮಕ್ಕಳು ಯಾವ ರೀತಿ ಕಲಿಕೆ ಹೊಂದಿರ್ತಾರೆ ಅದು ಮಾಸ್ಟ್ರುಗಳು ಹಾಕಿರುವಂಥ ಒಂದು ಏನು ಪ್ರತಿಫಲ ಅಂತ ಹೇಳ್ತೀವಲ್ಲ, ಅದು ಒಂದು ಗಿಡ ನೆಟ್ಟಕ್ಕೂ ಅದು ಫಸಲು ಬರ್ಬೇಕಾದ್ರೆ ಯಾವ ರೀತಿ ನಾವು ನೀರು ಗೊಬ್ಬರ ಕೊಟ್ಟರೆ ಮಾತ್ರ ಸಾಧ್ಯ. ಹಾಗೆಯೇ ನಮ್ಮ ಶಾಲೆಯ ಟೀಚರ್ಗಳು ಏನು ಅದನ್ನು ಪ್ರಯತ್ನ ಪಟ್ಟಿರ್ತಾರೆ ಅದು ಎಲ್ಲ ಮಕ್ಕಳ ಮೇಲೂ ಪರಿಣಾಮ ಬೀರಿರುತ್ತಲ್ವ. ಹಾಗೆಯೇ ನಮ್ಮ Bhandigadi ಸ್ಕೂಲಾದ ಇದರಲ್ಲಿ ಭಾಗಿಯಾಗಿರುತ್ತೆ ಇವತ್ತು. ಹಾಗೆ ನಮ್ಮ ಮಕ್ಕಳು ಎಷ್ಟರ ಮಟ್ಟಿಗೆ ಚುರುಕಾಗಿ ಇವತ್ತಿದ್ದಾರೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ ಎಲ್ಲರೂ. ನೋಡಿ, ಇಲ್ಲಿ ಕಾಣ್ತೀಯಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆಲ್ಮೋಸ್ಟ್ ಎಲ್ಲ ವಿಧದ ಸೊಪ್ಪು, ತರಕಾರಿಗಳು, ಫ್ರೂಟ್ಸು, ಮಕ್ಕಳಿಗೆ ಬೇಕಾಗಿರುವಂಥ ಒಂದು ಆಟೋಟಗಳಲ್ಲಿ ಆಡುವಂಥ ಒಂದು ಚಿಕ್ಕ ಸೈಕಲ್ಗಳಾಗ್ಬೋದು, ಎಲ್ಲದನ್ನೂ ಮಕ್ಕಳು ವ್ಯಾಪಾರಕ್ಕಂತ ಇಟ್ಟಿದ್ದಾರೆ. ಹಾಗೆ ಫ್ರೂಟ್ಸ್ ಇಟ್ಟಿದ್ದಾರೆ, ವೀಳ್ಯದೆಲೆ ಇಟ್ಟಿದ್ದಾರೆ, ಆಲ್ಮೋಸ್ಟ್ ಎಲ್ಲದೂ ಇದೆ ಇರಲಿ. ಬಸಳೆ ಸೊಪ್ಪು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಚಕ್ಲಿ ಮೇಯ್ನಾಗಿ ಮಲೆನಾಡಲ್ಲಿ ಬೆಳೆದಿರುವಂಥ ಒಂದು ವಸ್ತುಗಳು ಮುಖ್ಯವಾಗಿ ಇಲ್ಲಿ ಇರುತ್ತೆ ಎಲ್ಲದರಲ್ಲೂ. ನೋಡಿ, ಟೀಚರ್ ಯಾವ ರೀತಿ ಮಕ್ಕಳಿಗೊಂದು ಸೇಫ್ಟಿಯಾಗಿ ಕೈಗೆ ಗ್ಲೌಸ್ ರೆಡಿ ಮಾಡ್ತಿದ್ದಾರೆ ಅಂತಂದರೆ, ಯಾಕಂದರೆ ಯಾವುದೇ ಬ್ಯಾಕ್ಟೀರಿಯಾಗಳು ಸ್ಪ್ರೆಡ್ ಆಗಬಾರ್ದು ಆ ಉದ್ದೇಶದಿಂದ ಮಾಡ್ತಾಯಿದ್ದಾರೆ.
ಅಣ್ಣ, ಎಲ್ಲ ಫ್ರೆಶ್ ಇದೆಯಾ? ಎಲ್ಲ ಫ್ರೆಶ್ ಇದೆಯಾ?
ನೋಡಿ, ಇಲ್ಲಿ ಮಕ್ಕಳು ಚಿಕ್ಕ ಚಿಕ್ಕ ವಸ್ತುಗಳನ್ನೆಲ್ಲ ಇಟ್ಟಿದ್ದಾರೆ.
ಅಕ್ಕ,
ಹಾಗೆಯೇ ಎಷ್ಟರ ಮಟ್ಟಿಗೆ ಕ್ರೌಡ್ ಆಗಿತ್ತು ಅಂತಂದರೆ ಇದು ಊಹೆಗೂ ನಮಗೆ ಹೇಳಲಿಕ್ಕಾಗಲ್ಲ.
ವಿಡಿಯೋ ಮಾಡಿ ಜನ ಹಾಕ್ತಾರಲ್ಲ, ವ್ಯಾಪಾರಕ್ಕೆ ಬರಲ್ಲ ಅಲ್ವೇ?
ಯಾಕಂದ್ರೆ ನಾವು ಗೆಸ್ಸೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಪ್ರೋಗ್ರಾಮ್ ನಡೆಯುತ್ತೆ ಅಂತೇಳ್ಬಿಟ್ಟು. ನಮ್ಮ SDMC ಅಧ್ಯಕ್ಷರಾಗ್ಬೋದು, ಸದಸ್ಯರುಗಳಾಗ್ಬೋದು, ಮಾಜಿ ಅಧ್ಯಕ್ಷರು ನಮಗೆ ಓನಾಗಿ ನಮ್ಮ ಕಸಿನ್ ಬ್ರದರ್ ಆಗಿರ್ತಾರೆ, ಅವರೂ ಸಹ ಪ್ರಯತ್ನ ಪಟ್ಟಿದ್ದಾರೆ.
ಗೊತ್ತಾಗಲ್ಲ ಬೇಡ ಜನಗಳು status ಅಲ್ಲಿ ಏನೇನಿದೆ ಇವತ್ತು ಅಂತೇಳಿ. ಜಾರಿ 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 ಮಸಾಲೆ ಮೆಣಸಿನ್ಕಾಯಿ.
ಹಾಗೆ ನಮ್ಮ ಅಧ್ಯಕ್ಷರು ಸಹ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅದ್ರ ಜೊತೆಗೆ ಮುಖ್ಯ ಶಿಕ್ಷಕರು, ಶಿಕ್ಷಕರುಗಳು, ಹಾಗೆ ಟೀಚರ್ಗಳು ಎಲ್ಲರೂ ತುಂಬ ಕೋಪ್ರೇಟ್ ಮಾಡಿದ್ದಾರೆ.
ಅಂಟೋಳ್ಕಾಯಿ ಎಲ್ಲನು.
ಹಾಗೆ ನಮ್ಮ SDMC ಸದಸ್ಯರುಗಳನ್ನು ಸಹ ಆದಷ್ಟು ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಒಂದು ಧನ್ಯವಾದ ಹೇಳ್ತಿದ್ದೀನಿ ನಾನು ಇದರಲ್ಲಿ. ಯಾಕಂತಂದರೆ ಎಲ್ಲರೂ ಕೈ ಜೋಡಿಸಿದ್ರೇ ಇವತ್ತು ಒಂದು ಮಟ್ಟಿಗೆ ಒಂದು ಪ್ರೋಗ್ರಾಮ್ ಮಾಡಲಿಕ್ಕೆ ಸಾಧ್ಯ ಅಲ್ವಾ. ಹಾಗೆಯೇ ನಮ್ಮ ಮಕ್ಕಳಿಗೂ ಯಾವ ರೀತಿ ಅಂತ ಒಂದು ನಾಲೆಡ್ಜ್ ಇದೆ ಅಂತ ಅನ್ನೋದು ತಿಳಿಯೋಕ್ಕೂ ಸಾಧ್ಯ. ನೋಡಿ, ಇಲ್ಲಿ ಮಲೆನಾಡಲ್ಲಿ ಸಿಗುವಂಥ ಒಂದು ದಿರ್ಕನ ಹಣ್ಣು. ಯಾರಾದರೂ ಇವಾಗಿನ ಪರಿಸ್ಥಿತಿ ನೋಡಿದ್ದೀರಾ? ಹಲಸಿನ ಗುಜ್ಜಿ ಹಾಗೆ ಸೀಗೆಕಾಯಿ. ಇದು ನಾವು ಚಿಕ್ಕ ವಯಸ್ಸಲ್ಲಿ ಸೀಗೆಕಾಯಿ ನೋಡಿದ್ವಿ, ಇವಾಗ ಎಲ್ಲೂ ಸೀಗೆಕಾಯಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನೋಡೋಕ್ಕೆ ಮಾಮೂಲಾಗಿರುತ್ತೆ. ನೋಡಿ, ಜೀರಿಗೆ ಮೆಣಸು ನೋಡಿ ಹೇಗಿದೆ ಕಾಣ್ತಿದೆಯಲ್ಲ, ಕಾಳುಮೆಣಸು ನೋಡಿ, ದಂಟಿನ ಸೊಪ್ಪುಗಳು
ಕೆಲವು ಫೆಷಲ್ ಇದ್ದಾವೆ ಮೇಯ್ನು.
ನೋಡಿ. ಇಲ್ಲಿ ನೋಡಿ, ಮನೆಯಲ್ಲಿ ತಯಾರಿಸಿದ ಖಾರ ಬಿಸ್ಕೆಟ್ಟು ಹಾಗೂ ಮೈಸೂರು ಪಾಕ್ ಅಂತಿದೆ ನೋಡಿ.
ಚಿನ್ನ ಡಬ್ಬಿ ತೆಗ್ ತೋರ್ಸು ಮಗನೇ,
ಇದು ಅಷ್ಟೇ ಮನೆಯಲ್ಲೇ ತಯಾರಿಸಿದಂತೆ, ತುಂಬ ಚೆನ್ನಾಗಿದೆ ಇದನ್ನು ಸಹ.
ತೋರ್ಸು ಕವರ್ ಎತ್ತಿ ಪ್ಯಾಕ್ ತೋರ್ಸು ಎತ್ತಿ.
ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳೆಲ್ಲ ಇದ್ದಾರಲ್ವ ಇಲ್ಲಿ. ಹಾಗೆ ಈಗ ನಡೆದು ಹೋಯಿತು, ಗೊತ್ತಾಗಿಲ್ಲ. ಮುಂದಿನ ದಿನಗಳಲ್ಲಿ ಆದಷ್ಟು ಈ ಸ್ಕೂಲಿಗೆ, ಈ ಪುಟಾಣಿ ಮಕ್ಕಳಿಗೆ ನಾವು ಪ್ರೋತ್ಸಾಹ ತುಂಬ ಕೊಡಬೇಕಂತ ಒಂದು ಎಲ್ಲರೂ ಅಂದಾಜು ಮಾಡ್ಕೊಂಡಿದ್ದೀವಿ, ಕೊಡಲೇಬೇಕು. ನೋಡಿ, ಸೊಪ್ಪು ಹಣ್ಣುಗಳು ನೋಡಿ ಇಲ್ಲಿ ಕುಯ್ತಿರುವಂಥದ್ದು.
ಚಾಕು ಉಲ್ಟಾ ಇಟ್ಕೊಬಿಟ್ಟ.
ನೋಡಿ, ಆ ಪುಟಾಣಿ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಅವರಿಗೆಲ್ಲ ಏನೂ ಗೊತ್ತೇ ಇಲ್ಲ.
ಹಾ ಹಾಗೆ
ಅಂಥದ್ರಲ್ಲೂ ಇಷ್ಟೆಲ್ಲ ಒಂದು ಆ್ಯಕ್ಟಿವಿಟಿ ಮಾಡ್ತಿದ್ದಾರೆ ಅಂತಂದರೆ ಇಲ್ಲೆಲ್ಲ ಮುಂದಿನ ಏನು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಾರಲ್ಲ, ಹಾಗೆ ಮುಂದಿನ ಪ್ರತಿಭೆಗಳಿಗೆ ಇವರೆಲ್ಲ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಹಾಗೆ ಪೋಷಕರು ಸಹ ನೋಡಿ ಇಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ. ನೋಡಿ ನೋಡಿ ಇಲ್ಲಿ ಕೆಸಿನ್ ಚೀಪ್ ಅಂತ ಅಂತೀವಿ ನಾವು ಇದಕ್ಕೆ. ಮಲೆನಾಡಲ್ಲಿ ಸಿಗುವಂಥ ಒಂದು ಕೆಸಿನ ಗೆಡ್ಡೆ ಅಥವಾ ಕೆಸಿನ ಚೀಪು ಹೇಗಿದೆ ನೋಡಿ. ನೋಡಿ, ಎಲ್ಲ ಗ್ಲೌಸ್ ಎಲ್ಲ ಹಾಕ್ಕೊಂಡು ಎಷ್ಟು ನೀಟಾಗಿ ಇದು ಮಾಡ್ತಿದ್ದಾರೆ ನೋಡಿ. ಆದರೂ ನಾಚಿಕೆ ಆಯಿತು ಪಾಪುಗೆ. ಆದರೆ ತುಂಬ ವೆರೈಟಿಗಳಿತ್ತು, ತುಂಬಾ ಅಂತಂದರೆ ತುಂಬಾ ವೆರೈಟಿಗಳು. ಒಬ್ಬೊಬ್ಬರೂ ಆಲ್ಮೋಸ್ಟು ಎಲ್ಲರೂ ಚುರುಕಾಗಿರುವಂಥ ಒಂದು ಹುಡುಗರುಗಳೇ ಇಲ್ಲಿ. ಸುಮ್ಮನೆ ತಾತ್ಕಾಲಿಕವಾಗಿ ಅಂಗಡಿ ಹಾಕಿದ್ದೀನಿ ಅಂತಲ್ಲ, ಎಲ್ಲರೂ ತುಂಬ ಶ್ರಮಪಟ್ಟು ಮಾಡಿದ್ದಾರೆ ಇದನ್ನು.
ತಂದೆ ತಮ್ಮಂಗೆ ಕೊಟ್ಟರು ಮಮ್ಮಿ ಹತ್ರ ಅಲ್ಲಿ. ಅದಕ್ಕೆ ಹೇಳಿದ್ದು ಇಲ್ಲ. ಹಾ ವ್ಯಾಪಾರ ಮಾಡ್ತಿದ್ದಾರೆ ಒಳ್ಳೆ ರೀತಿಲಿ, ಮಾಡಿ ಮಾಡಿ.
ಬಾಳೆಹಣ್ಣು ಯಾವ ರೀತಿ ನೋಡಿ ಹಣ್ಣು ಮಾಡಿ ತಂದಿದ್ದಾರೆ ಅಂತಂದರೆ ಎಲ್ಲ ಆಲ್ಮೋಸ್ಟ್ ಮೊದಲೇ ರೆಡಿಯಾಗಿದ್ರು ಅಂತಲ್ವಾ.
ಜಾಮೂನ್ ಹಾಯ್ ನೀರು ಪುಟ್ಟ ಆಮೇಲೆ ಎಲ್ಲ ನೋಡೋಣ ಶ್ವೇತಾ.
ನೋಡಿ, ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ. ನೋಡಿ, ಜಾಮೂನ್ ಇದೆ ಇಲ್ಲಿ. ಇಲ್ಲಿ ನೋಡಿ ಮಿಕ್ಸರು, ವೆರೈಟಿ ವೆರೈಟಿ ಇದೆ ನೋಡಿ. ಚಿಪ್ಸು, ಚಕ್ಲಿ ನೋಡಿ, ಚಿಕ್ಕದು ಆಟೋಟಿಕ್ ಸೈಕಲ್ಗಳು ನೋಡಿ, ಚಿಕ್ಕ ಹಣ್ಣಿದೆ.
ಸರಮಾ
5 ಸ್ಟಾರ್ ಶಾಪ್ ಏನು ಹೆಸರಿದೆ ನೋಡಿ ರೀ.
ಹಾ ಅಡಿಕೆ ಸ್ಪೆಷಲ್ ಇವತ್ತು ಅಡಿಕೆನಾ? ಈ ರೇಟಲ್ಲಿ ಅಡಿಕೆ ಹೆಂಗೆ ಇದು ಮಾಡೋದು ಪುಟ್ಟ?
ಅಂದರೆ 5 ಜನ ಇಲ್ಲಿ ಶೇರ್ ಹೋಲ್ಡರ್ ಆಗಿದ್ದಾರೆ.
5 ರೂಪಾಯಿನಾ?
ಅಡಿಕೆ ಅಡಿಕೆ ವ್ಯಾಪಾರಕ್ಕೆ ಇಟ್ಟಿದ್ದಾರೆ.
ಓಕೆ ಡನ್. ಮತ್ತೆ ನೋಡೋಣ ಆಮೇಲೆ.
ಇಲ್ಲಿ ಮಾವಿನಕಾಯಿ
ಮಾವಿನಕಾಯಿ ಬಂದಾಗಿದೆ ಅಲ್ವ ಇವಾಗ ಸೀಸನ್? ಮಾವಿನಕಾಯಿ ಬಂದಾಗಿದೆ.
ನೋಡಿ, ಕೊಬ್ಬರಿ, ನುಗ್ಗಿಕಾಯಿ ನೋಡಿ. ಹಳೆಯ ಸಂತೆಗಳಲ್ಲಿ ಸಿಗ್ತಾಯಿತ್ತು ಮಂಡಕ್ಕಿ ಖಾರ, ಅದನ್ನು ಇಟ್ಟಿದ್ದಾರೆ ನೋಡಿ.
ಜೋಬಾಡ್ ಹಂಗೆ ಒಂಚೂರು ಮುಂದಕ್ಕೆ ಹೋಗಿ ಹಂಗೆ ನಿಂತ್ಕೊಳ್ಳಿ.
ಇಲ್ಲಿ ಇವರು ಜೋಬೆ ಹಣ್ಣು ಅಂತ ಹೇಳ್ಬಿಟ್ಟು ನಾವು ಚಿಕ್ಕಲ್ಲಿಂದ ಇವ್ರು ನೋಡ್ತಿದ್ದೀವಿ ನೋಡಿ.
ಹಾ ಚಿನ್ನ ಕೊಡು ಹಂಗೆ.
ಇವರು ಒಳ್ಳೆ ರೀತಿ ಬೆಳಗ್ಗೆನೇ ವ್ಯಾಪಾರ ಮಾಡ್ತಿದ್ದಾರೆ ನೋಡಿ.
ಹಾ
ಬ್ಯಾಗೆಲ್ಲ ಫುಲ್ಲು ಮಾಡಿದ್ದಾರೆ ನೋಡಿ. ಏನೇ ಇರಲಿ, ಊರಿನ ಜನಗಳು ಸಹ ಮಕ್ಕಳಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಖುಷಿ ಪಡುವಂಥ ವಿಷಯ ನೋಡಿ. ಇವರು ಅಷ್ಟೇ ನೋಡಿ, ಹುಡುಗ ಸೊಪ್ಪೆಲ್ಲ ತಂದು ನೋಡಿ ಎಲ್ಲ ಫುಲ್ ಸೇಲ್ ಮಾಡಿದ್ದಾರೆ.
ಒಂದು ಸೊಪ್ಪು ಖಾಲಿ.
ನೋಡಿ, ಬಾಳೆಕಾಯಿ, ಚೀನೆಕಾಯಿ, ಓ ಫ್ರೂಟ್ಸ್ ಬೇರೆ ಇದೆ. ನೋಡಿ, ಇದು ಕಲ್ಸಂಪಿಗೆ ಹಣ್ಣು ಅಂತೀವಿ, ನಮ್ಮ ಮಲೆನಾಡಲ್ಲಿ ಸಿಗುವಂಥ ಒಂದು ವಿಶೇಷವಾದ ಹಣ್ಣು.
ಮೇಡಮ್, ಇದು ಹಳ್ಳಿ ಹಾಗಾಗಿ ಚೀಪ್ ಆ್ಯಂಡ್ ಬೆಸ್ಟು.
ಈ ಟೈಮಲ್ಲಿ ಮಾತ್ರ ಸಿಗುತ್ತೆ ಇದು.
ಪಾನಿಪುರಿ ಸ್ಟಾಲು.
ಅಂದರೆ ಮಾರ್ಚಿ ಏಪ್ರಿಲಿಗೆ ಮಾತ್ರ ಇದು ಹಣ್ಣಾಗಿರುತ್ತೆ, ಮತ್ತು ಬೇರೆ ಟೈಮಲ್ಲಿ ಸಿಗಲ್ಲ ಅದು.
ಹಾಂ, ಗೋಬಿ.
ಹಾಗೆ ಇಲ್ಲಿ ನೋಡಿ ಗೋಬಿ ಕಾರ್ನರು,
ಬಂದೆ ಬಂದೆ ಬಂದೆ.
ವೀರಭದ್ರ ಕ್ಯಾಂಟೀನ್ ಇವ್ರದ್ದು. Chaat centre Bhandigadi, Veerabhadra chaat centre Bhandigadi. ನೋಡಿ, ಎಲ್ಲ ಪುಟಾಣಿಗಳು ಸೇರಿಬಿಟ್ಟು ಚಾಟ್ ಸೆಂಟರ್ ಇಟ್ಟಿದ್ದಾರೆ. ನೋಡಿ, ಓ ಇವರು ಇಟ್ಟಿದ್ದಾರೆ ಇಲ್ಲಿ ಪನ್ನೀರ್ ಹಣ್ಣು, ಕಲ್ಸಂಪಿಗೆ ಹಣ್ಣು, ಫ್ರೂಟ್ಸು, ಬಾಚಣಿಗೆ ಎಲ್ಲ ಇಟ್ಟಿದ್ದಾರೆ. ಇದು ಗೋಬಿ ಕಾರ್ನರ್ ಇವ್ರದ್ದು. ನೋಡಿ, ಎಲ್ಲ ಟೀಚರ್ಸ್ಗಳು ಇಲ್ಲಿದ್ದಾರೆ. ನೋಡಿ ಹೇಗಿದೆ ಮಕ್ಕಳ ಸಂತೆ ಅಂತಂದರೆ ಮಕ್ಕಳ ಸಂತೆನೇ ಅಲ್ವಾ. ಆದರೆ ಇದರಲ್ಲಿ ಇನ್ನೊಂದು ವಿಚಾರ ಅಂತಂದರೆ, ಈ ಸ್ಟ್ಯಾಂಡ್ ಬಂದುಬಿಟ್ಟು ನಮ್ಮ ಆಟೋ ಚಾಲಕ ಮತ್ತು ಮಾಲೀಕರದು.
ಅದು ಸರ್, ಅದರಲ್ಲೇ ಸ್ವೀಟ್ ಅದೇ, ಖಾರ ಅದೇ.
ಅವರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ಮುಂಭಾಗದಲ್ಲಿ ವೀರಭದ್ರ ದೇವಸ್ಥಾನ ಇದೆ. ಕ್ಷಮಿಸಿ, ಫಸ್ಟೇ ನಾನು ಹೇಳಬೇಕಿತ್ತು ಈ ವಿಚಾರನ.
ಸರ್, ವಿಡಿಯೋ ಮಾಡಿ ಸ್ಟೇಟಸ್ಗೆ ಹಾಕ್ಬೋದಾ?
ಯಾಕಂದರೆ ವೀರಭದ್ರನ ಕೃಪೆ ಇದ್ರೇ ಎಲ್ಲವೂ ಸಾಧ್ಯ ಅಲ್ವಾ.
ಹಾಂ ಹಾಂ.
ನೋಡಿ, ನಮ್ಮ ನಾಗರಾಜ್ ಸರ್ ಸಹ ಇಲ್ಲಿ ಮಕ್ಕಳಿಂದ ಪರ್ಚೇಸ್ ಮಾಡ್ತಾಯಿದ್ದಾರೆ ಸ್ವೀಟು, ಹಾಗೆ ಖಾರ ಬಿಸ್ಕತ್ತೆಲ್ಲ. ಹಾಗೆಯೇ ಈ ಆಟೋ ಸ್ಟ್ಯಾಂಡ್ ಇವತ್ತು ಸಂಪೂರ್ಣವಾಗಿ ನಮ್ಮ ಮಕ್ಕಳಿಗೆ ಚಾಲಕರು ಮತ್ತು ಮಾಲೀಕರು ಆಟೋ ಸಂಘದವರು ಬಿಟ್ಕೊಟ್ಟಿದ್ದಾರೆ.
ಗುರುಗಳೇ.
ಅವರಿಗೆ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಸ್ಕೂಲಿಂದ, ನನ್ನಿಂದನೂ ಸಹ, ಹಾಗೆ ಪೋಷಕರಿಂದ, ಮಕ್ಕಳಿಂದ, ಎಲ್ಲರಿಂದನೂ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತಿದ್ವಿ. ಯಾಕಂದರೆ ಎಲ್ಲರೂ ಆಟೋ ನೋಡಿ ಎಲ್ಲೂ ಕಾಣ್ತಾ ಇಲ್ಲ. ಇವರು ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಆಗಿರ್ತಾರೆ ಸತ್ಯನಾರಾಯಣ ಅಂತ ಹೇಳ್ಬಿಟ್ಟು ಅವರು. ನೋಡಿ, ಎಲ್ಲರೂ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ, ಬರ್ತಿದ್ದಾರೆ, ಮಾತಾಡ್ತಿದ್ದಾರೆ ಎಲ್ಲರೂ.
ಏ, ದುಡ್ಡು ಲೆಕ್ಕ ಮಾಡ್ರಪ್ಪ ಕರೆಕ್ಟಾಗಿ, ದುಡ್ಡು ಮಾಡ್ರವ.
ನೋಡಿ ಇಲ್ಲಿ ಇವರು ನಮ್ಮ ದೇವಸ್ಥಾನದ ಪೂಜಾರಾಗಿರ್ತಾರೆ, ಗುಂಡ್ಭಟ್ರು ಅಂತ ಹೇಳ್ಬಿಟ್ಟು ಅವರು.
ಯಶವಂತ, ಈ ಕಡೆ ತಿರುಗಿ ಗುಂಡಯ್ಯ. ಏ, ಮಕ್ಕಳ ಸಂತೆ ಒಳ್ಳೆ ವ್ಯಾಪಾರ ಮಾಡ್ತೀಯಾರೆ.
ಯಾವ ರೀತಿ ಒಂದು ಎಳ್ನೀರನ್ನು ವ್ಯಾಪಾರ ಮಾಡಿದ್ದಾರೆ ನೋಡಿ.
ನೀವು ಹೊಲಿ ಹೇಳಿ ಬರ್ತದೆ.
ಯಾಕಂದರೆ ಅವರಿಗೆ ದಿನನಿತ್ಯ ದೇವರಿಗೆ ಅಭಿಷೇಕಕ್ಕೆ ಎಳ್ನೀರು ಬೇಕಾಗತ್ತೆ. ಹಾಗಾಗಿ ಈಗ ನಮ್ಮ ಮಲೆನಾಡಲ್ಲಿ ಎಳ್ನೀರು ಯಾರೂ ಕೊಡುವಂಥದ್ದು ಇರಲ್ಲ. ಸಿಕ್ಕಿದ್ರಲ್ಲಿ ತಗೊಂಡು ಇಟ್ಕೊಂಡ್ಬಿಟ್ರೆ ಸೇಫ್ ಅಲ್ಲ ಅಂತೇಳ್ಬಿಟ್ಟು ಅವರು ಫುಲ್ ಎಳ್ನೀರು, ಎಲ್ಲ ಎಳ್ನೀರುಗಳನ್ನು ಅವರು ತಗೊಂಡು ಹೊರಟಿರ್ತಾರೆ. ನೋಡಿ ಹೇಗಿದೆ ಮಕ್ಕಳ ಸಂತೆ, ಸರ್ವರಿಗೂ ಆದರ ಸುಸ್ವಾಗತ. ನೋಡಿ ಯಾವ ರೀತಿ ಇದೆ ನೋಡಿ. ಇದು ನಮ್ಮ ರಾಘವೇಂದ್ರ ಅಂತ ಹೇಳ್ಬಿಟ್ಟು ಪ್ರಕೃತಿ ಲೈಟಿಂಗ್ಸು ಇವ್ರದ್ದೇ ಬಂಡಿಗೇಡಿ ಆಗಿರುತ್ತೆ. ಅವರ ಕಡೆಯಿಂದ ಇದು ಆಗಿರುತ್ತೆ. ಮಲೆನಾಡು ಸ್ಪೆಷಲ್ಲು ಕಡುಬು ಮತ್ತು ಕೆಸಿನ ಸೊಪ್ಪಿನ ಸಾಂಬಾರಾಗಿರುತ್ತೆ, ಜೀರಾ ರೈಸ್ ಆಗಿರುತ್ತೆ. ಓಕೆ, ಜೀರಾ ರೈಸ್ ನೀವು ತಿಂದಿರ್ತೀರ, ನೋಡೋಣ ಇರಲಿ. ಆದರೆ ಕೆಸಿನ ಸೊಪ್ಪು ಕಡುಬುನು ಮಲೆನಾಡು ಭಾಗದವ್ರು ಮಾತ್ರ ವಿಶೇಷವಾಗಿ ಇದನ್ನು ಯೂಸ್ ಮಾಡಿರ್ತಾರೆ. ಬೇರೆ ನಮ್ಮ ಹೊರಗಡೆಯಿಂದ ಯಾರೂ ಅದನ್ನು ತಿಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಹೈಸ್ಕೂಲ್ ಮಕ್ಕಳು ಬಂದಿದ್ದಾರೆ. ನಮ್ಮ ಮಾಜಿ ಅಧ್ಯಕ್ಷರಿದ್ದಾರೆ ಇಲ್ಲಿ SDMC. ನೋಡಿ, ಅವರಿಲ್ಲಿ ಖುದ್ದಾಗಿ ಮಕ್ಕಳಿಗೋಸ್ಕರನೇ ನಿಂತು ಏನು ಚುರುಮುರಿ ಎಲ್ಲ ಮಾಡಿದ್ದೇನಿದೆ ಎಲ್ಲದನ್ನು ಹಂಚ್ತಾ ಇದ್ದಾರೆ. ಹಾಗೆ ನಮ್ಮ ಸ್ನೇಹಿತರು ಇವರೆಲ್ಲ ನೋಡಿ, ನಮ್ಮ SVM store Bhandigadi ಮಲ್ಲೇಶಣ್ಣ ಅಂತ ಹೇಳ್ಬಿಟ್ಟು ಇವರು ಬಂದುಬಿಟ್ಟು ಇಲ್ಲಿ ಕಡುಬು ಮತ್ತು ಕೇಸಿನ ಸೊಪ್ಪು ತಿಂತಿದ್ದಾರೆ. ಹಾಗೆ ಚುರುಮುರಿನೂ ಸಹ ಹಾಕ್ಸ್ಕೊತಿದ್ದಾರೆ. ಹಾಗೆ ಎಲ್ಲ ತುಂಬ ಒಂದು ಖುಷಿಯಿಂದ ಬಂದು ಇಲ್ಲಿ ಎಲ್ಲ ವಿಸಿಟ್ ಹಾಕಿದ್ದಾರೆ. ಪ್ರಸಾದ್ ಅಂತ ಹೇಳ್ಬಿಟ್ಟು ಇವರು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಇದರಲ್ಲಿ ಲಾಸ್ಟ್ ಮೂಮೆಂಟ್ವರೆಗೂ ನೋಡಿ ನಮ್ಮ ಮಾಸ್ಟ್ರು ಹರೀಶ್ ಸರ್ ಅಂತೇಳಿ ಇವರು ನೋಡಿ ಚುರುಮುರಿ ಮಕ್ಕಳಿಗೆ ಯಾವ ರೀತಿ ಸೇಲ್ ಮಾಡ್ಬೇಕಂತ ಒಂದು ಅನುಭವ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಪಾರ್ಸಲ್ ಸಹ ಮಾಡಿ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ಪಾರ್ಸಲ್ ಸಹ ಕಟ್ಟಿಕೊಟ್ಟಿದ್ದಾರೆ. ನೋಡಿ ಇಲ್ಲ ಪಂಚಾಯತ್ ಕೇರಿದ್ದಾರೆ, ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟವರೆಲ್ಲ ನೋಡಿ ಅವರು ಬಂದು ಇಲ್ಲಿ ಪರ್ಚೇಸ್ ಮಾಡಿದ್ದಾರೆ. ನೋಡಿ ಮಕ್ಕಳು ಯಾವ ರೀತಿ ಎಲ್ಲ ಮಾಡಿಕೊಡ್ತಿದ್ದಾರೆ ಕಾಣ್ತಿದೆಯಲ್ಲ. ಹಾಗೆ ನೋಡಿ ಇಲ್ಲಿ ಇದೊಂದು ವಿಶೇಷವಾಗಿ ಭತ್ತಲ್ಲಿ ಮಾಡಿರುವಂಥ ಒಂದು ಅಲಂಕಾರ ಗುಚ್ಛ, ಒಂದು ಗುಚ್ಛದ ಒಳಗೆ ಒಂದು ಗುಚ್ಛ. ನಮ್ಮ ನಾಗರಾಜ್ ಸರ್ ಅಂತ ಹೇಳ್ಬಿಟ್ಟು ಇವರು ಏನು ಮಾಡ್ತಾರೆ ಅಂತಂದರೆ ಹರಾಜು ರೀತಿ ಇದನ್ನು ಕೂಗ್ತಾರೆ. ಇದರ ಬೆಲೆ 500 ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಆ್ಯಂಗ್ಲರ್ ಅವ್ರು ಬೆಂಡ್ ಮಾಡಿ ಕೊಟ್ಟಿದ್ದಾರೆ ಅದಕ್ಕೆ ಅಟ್ಲೀಸ್ಟ್ ಒಂದು ಆ್ಯಂಗ್ಲರಿಗೇನೆ ಇವತ್ತು ಏನಿಲ್ಲ ಅಂದರೆ 100 ರೂಪಾಯಿ ಮೇಲೆ ಚಾರ್ಜಸ್ ಮಾಡ್ತಾರೆ ವರ್ಕ್ಶಾಪ್ನವರು. ಹಾಗೆ ಆದಷ್ಟು ನೋಡಿ ವೀಳ್ಯದೆಲೆ ಇದೆ ಇಲ್ಲಿ. ನಾವು ಹೇಳಬೇಕಾಗುವಂಥದ್ದು ಇಲ್ಲಿ ಏನೂ ಇರಲ್ಲ ಅಂತ ಅಂದ್ಕೊಳ್ತೀನಿ ಮೋಸ್ಟ್ಲಿ. ಇದು ಲಾಸ್ಟು ನಮ್ಮ ಸಂತೆಯ 2 ನಿಮಿಷಗಳ ಕಾಲ ವೀಡಿಯೋ ಇದು. ಸುಬ್ರಹ್ಮಣ್ಯ ಸರ್ ಇದ್ದಾರೆ ಇಲ್ಲಿ. ಎಲ್ಲ ಮುಗಿದಂಥ ಒಂದು ಅಧ್ಯಾಯ ಅಂತ ಹೇಳ್ಬೋದು. ಆದರೆ ಇಲ್ಲಿ ಇವತ್ತು ವಿಶೇಷವಾಗಿ ಒಂದು 65ರಿಂದ 70 ಸಾವಿರ ಬಿಸ್ನೆಸ್ಸು, 70,000 ರೂಪಾಯಿಗಿಂತ ಹೆಚ್ಚೇ ಮಕ್ಕಳು ವ್ಯವಹಾರ ಮಾಡಿದ್ದಾರೆ ಇವತ್ತು ಇಲ್ಲಿ. ಈ ಪುಟ್ಟ ಮಕ್ಕಳು ಈ ವಯಸ್ಸಲ್ಲಿ ಒಂದು 70,000 ರೂಪಾಯಿ ವ್ಯವಹಾರ ಮಾಡ್ತಿದ್ದಾರೆ ಅಂತಂದರೆ ನಮ್ಮ ಭಂಡಿಗೇಡಿ ಸ್ಕೂಲು ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ನಮ್ಮ ಇವರು ಬರ್ತಿರೋ ಸರ್ರು, ಹಾಗೆ ಅವರು ವಿಶ್ ಮಾಡ್ತಿರುವಂಥವ್ರು ಪ್ರೆಸೆಂಟ್ ಇವಾಗ SDMC ಅಧ್ಯಕ್ಷರಾಗಿರ್ತಾರೆ. ಹಾಗೆ ಅವರು ನಮ್ಮ ಸಂದೀಪಣ್ಣ ಅಂತ ಹೇಳ್ಬಿಟ್ಟು ಇವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರು ತುಂಬಾ ಇಲ್ಲಿಗೆ ಶ್ರಮ ಇದೆ. ಯಾಕಂದರೆ ಇದು ನಾವು ಪ್ರೋಗ್ರಾಮ್ ಮಾಡ್ತಿರುವಂಥದ್ದು ಈ ಸರಿ ನಾವು ಫಸ್ಟು ಮಾಡಿರುವಂಥ ಒಂದು ಪ್ರೋಗ್ರಾಮ್ ಇದು. ನಮಗೆ ಇದ್ರ ವ್ಯವಹಾರಿಕ ಜ್ಞಾನ ಮಕ್ಕಳಿಗೂ ನಾವು ಕಲಿಸ್ಬೇಕಂತ ನಮಗೂ ಗೊತ್ತು. ಆದರೆ ಈ ರೀತಿಯಾಗಿ ಎಲ್ಲ ನಾವು ಇದನ್ನು ಕಾರ್ಯಕ್ರಮ ಮಾಡಬೇಕಂತ ನಮಗೂ ಗೊತ್ತಿರಲಿಲ್ಲ. ಏನೇ ಇರಲಿ, ನಮ್ಮ ಭಂಡಿಗೇಡಿ ಸ್ಕೂಲು ಇನ್ನೂ ಚೆನ್ನಾಗಿ ಮುಂದುವರಿಲಿ. ಹಾಗೆ ಶಿಕ್ಷಕರೊಂದವರು ಹಾಗೂ ಪೋಷಕರು, ಮಕ್ಕಳು ಎಲ್ಲರೂ ಸಹಬಾಳ್ವೆಯಿಂದ ಹೊಂದ್ಕೊಂಡು ಮುಂದೆ ಎಲ್ಲ ಹೋಗ್ಬೇಕಂತ ನಾನು ಇದರಲ್ಲಿ ಕೇಳ್ಕೊಳ್ತಿದ್ದೀನಿ. ಆದರೆ ಒಂದು ವ್ಯವಹಾರಿಕ ಜ್ಞಾನ ಕಲಿಸ್ಬೇಕು ಅಂತ ಉದ್ದೇಶಪಟ್ಟು ನಮ್ಮ ಸರ್ಗಳೆಲ್ಲ ಯೋಚನೆ ಮಾಡಿದಾರಲ್ಲ, ಇದು ತುಂಬಾ ದೊಡ್ಡ ವಿಷಯ. ಯಾಕಂತಂದರೆ ಪಾಠ ಮಾಡ್ತೀವಿ ಅನ್ನೋದಕ್ಕಿಂತ ಹೊರಗಡೆ ಪ್ರಪಂಚ ಏನು ಅಂತ ಮಕ್ಕಳಿಗೆ ಗೊತ್ತಿರಬೇಕು. ಯಾಕಂದರೆ ನಾವೆಲ್ಲ ಭಾರಿ ಮಟ್ಟದಲ್ಲಿ ಓದ್ದೋರು ನಾವೇನೇ ಅಲ್ಲ, ಆದರೆ ಇವತ್ತು ವ್ಯವಹಾರದಲ್ಲಿ ಸಾಕು ಸದ್ಯ ಮಟ್ಟಿಗಿದ್ದೀವಿ. ನೋಡಿ, ಪಾಪ ಮಾಸ್ಟ್ರು ಇನ್ನೂ ಅದನ್ನು ಬಿಟ್ಟಿಲ್ಲ, ಹಿಡ್ಕೊಂಡು ಓಡಾಡ್ತಿದ್ದಾರೆ. ಹಾಗೆಯೇ ಚಿಕ್ಕ ಪುಟಾಣಿಗಳೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಈ ವಿಡಿಯೋ ನಾನಿವಾಗ ಲಾಸ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲ ಸ್ನೇಹಿತರು ಕಾಯ್ತಾಯಿರಿ. ಹಾಗೆಯೇ ಎಷ್ಟು ಜನ ಸೇರಿದೆ ಅಂತ ನೋಡಿ. ತುಂಬ thank you.